ಇತ್ತ ಬಿಗ್ ಬಾಸ್ ಮನೆಯಿಂದ ಮೈಕಲ್ ಈಗ ಹೊರ ಬಂದಿದ್ದಾರೆ. ಹೊರ ಬಂದ ನಂತರ ಈಗ ಮೊದಲ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿದ್ದಾರೆ. ಎಲ್ಲಿ ಮೈಕಲ್ ಮೊದಲ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟು ತುಂಬಾ ದೌಲತ್ತಲ್ಲೇ ಕಡೆ ಮಾತಾಡಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ನನಗೆ ಇಲ್ಲಿ ತನಕ ನಿಜಕ್ಕೂ ಕೂಡ ಎಲ್ಲ ಓಟ್ ಹಾಕಿದ್ದಾರೆ, ನನಗೆ ಗೆಲ್ಲಿಸಿದ್ದಾರೆ, ನನಗೆ ನಿಮ್ಮೆಲ್ಲರ ಪ್ರೀತಿಗೆ ನಾನು ತುಂಬಾ ಆಭಾರಿ ಮತ್ತು ಚಿರಋಣಿ ಅಂತಲೂ ಕೂಡ ಜನಗಳಿಗೆ ಹೇಳಿದ್ದಾರೆ. ನನಗೆ ಬಿಗ್ ಬಾಸಿಂದ ಯಾವತ್ತೂ ಬರಬೇಕಿತ್ತು ಅಂತ ಅನ್ನಿಸ್ತು. ನನಗೆ ಇರೋದಕ್ಕೆ ಕೂಡ ಇಷ್ಟ ಆಗ್ತಿರ್ಲಿಲ್ಲ. ಆದರೆ ಇಷ್ಟು ದಿನ ಯಾಕೆ ನಾನು ಇಟ್ಕೊಂಡಿದ್ದು ಗೊತ್ತಿಲ್ಲ. ಆದರೆ ನಿಮ್ಮ ಪ್ರೀತಿಯಿಂದ ನನಗೆ ಇಷ್ಟು ದಿನ ಇಟ್ಕೊಂಡಿದ್ರೆ ನಂಗೆ ಈಗ ಗೊತ್ತಾಗಿದೆ ಅಂತಲೂ ಕೂಡ ಮೈಕಲ್ ಹೇಳ್ತಾನೆ. ಆದರೆ ವಿಷಯ ಏನಪ್ಪ ಅಂತಂದರೆ ಮೈಕಲ್ಗೆ ಯಾರು ಓಟ್ ಹಾಕ್ತಿದ್ರು ಅನ್ನೋದೇ ಇಲ್ಲೆಲ್ಲರಿಗೂ ಕೂಡ ಡೌಟ್ ಆಗಿರೋದು. ಹೌದು, ಮೈಕಲ್ಗೆ ಯಾರು ಇಲ್ಲಿ ಓಟ್ ಹಾಕಿದ್ರು ಅನ್ನೋದು ಕೂಡ ನನಗೂ ಕೂಡ ಡೌಟ್ ಇದೆ. ಅಂಥದ್ರಲ್ಲಿ ಈಗ ಮೈಕಲ್ ಇಷ್ಟು ಹೊರಗಡೆ ಒಳಗಡೆ ಇದ್ದಿದ್ದ ದೌಲತ್ ಮಾತಲ್ಲದೆ ಹೊರಗಡೆ ಕೂಡ ಬಂದು ದೌಲತ್ ಮಾರ್ತಾನೆ. ಈತ ಏನು ಕೆಲಸ ಮಾಡ್ತಾನೆ, ಫ್ಯಾಷನ್ ಡಿಸೈನರ್ ಅಂತ ಹೇಳ್ತಾನೆ, ಒಂದ್ಸರಿ ಮಾಡಲ್ಲ ಅಂತ ಹೇಳ್ತಾನೆ. ಇವ್ನು ಮಾಡಲಾಗ ಅದು ಏನು ದುಡಿತಾನೆ ನಂಗಂತೂ ಗೊತ್ತಿಲ್ಲ. ಆದರೆ ದೌಲತ್ಗಳಿಗಂತೂ ಏನು ಕಮ್ಮಿ ಇಲ್ಲ. ಈತನನ್ನು ಒಳಗೆ ಬಿಟ್ಟಿದ್ದೆ ನನ್ನ ಪ್ರಕಾರ ಮೊದಲನೇ ತಪ್ಪು, ಇಷ್ಟು ವಾರ ಬಿಟ್ಟಿದ್ದು ಎರಡನೇ ತಪ್ಪು ಅಂತ ನನಗೆ ಅನಿಸುತ್ತೆ. ಆದರೆ ಮೈಕಲ್ನ ಈಗ ಹೊರಗಾಗಿ ನಿಜಕ್ಕೂ ಬಿಗ್ ಬಾಸ್ ವೇದಿಕೆ ಮತ್ತೊಂದು ರಂಗಮ ರಂಗ ತಿರ್ಗೋದಂದ್ರೆ ಎರಡು ಮಾತಿಲ್ಲ ಅಂತಲೇ ಹೇಳ್ಬೋದು. ಹಾಗಾದರೆ ನೀವೇನಂತೀರಾ, ಮೈಕಲ್ಸ್ ಬಂದಿದ್ದು ಸರಿನಾ ತಪ್ಪಾ? ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.